ಸರ್ಕಾರದ ಆದೇಶದಂತೆ ಇಂದು ತಿಪಟೂರಿನ ತಾಲೂಕು ಆಡಳಿತ ಕಚೇರಿಯಲ್ಲಿ ತಾಲೂಕು ಆಡಳಿತ ಮತ್ತು ತಾಲೂಕು ಸೇವಾಲಾಲ್ ಸಮಾಜದ ವತಿಯಿಂದ 286ನೇ ಸಂತ ಸೇವಾಲಾಲ್ ಮಹಾರಾಜರ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಷಡಕ್ಷರಿ, ತಹಶೀಲ್ದಾರ್ ಪವನ್ ಕುಮಾರ್, ತಿಪಟೂರು ತಾಲೂಕು ಲಂಬಾಣಿ ಸಮಾಜದ ಅಧ್ಯಕ್ಷರಾದ ಸಿದ್ದನಾಯಕ್, ಗ್ರೇಡ್ 2 ತಹಶೀಲ್ದಾರ್ ಜಗನ್ನಾಥ್, ಶಂಕರಪ್ಪ ಹಾಗೂ ಸಮಾಜದ ಬಾಂಧವರು ಮತ್ತು ಸಮಾಜ ಸೇವಕರು, ಕೆಲವು ಅಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಮೇಲೆ ನಮ್ಮ ಹಿರಿಯರು ಜಾತಿಯನ್ನು ವಿಂಗಡಣೆ ಮಾಡ್ಕೊಂಡ್ರು. ದೇವರೊಬ್ಬ, ನಾಮ ಹಲವು. ಒಬ್ಬೊಬ್ಬರು ಒಂದೊಂದು ಅವ್ರ ಪ್ರೀತಿಗೆ ಅನುಸಾರವಾಗಿ ಅವರ ಮನಸ್ಸಿನ ತಮ್ಮ ನೆಮ್ಮದಿಗೋಸ್ಕರ ಅಥವಾ ಸಮಾಜದ ಎಲ್ಲರ ಒಗ್ಗೂಟಿಗೋಸ್ಕರ ಅವರವರಿಗೆ ಬೇಕಾದಂಥ ದೇವರನ್ನ ಪೂಜಿಸ್ತವೆ, ಮತ್ತೆ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತವೆ. ಅದು ನಮ್ಮಲ್ಲಿ ನಡೆದು ಬಂದಂಥ ಒಂದು ಪದ್ಧತಿ. ಸೊ ಅದರಿಂದ ಇವತ್ತು ಸೇವಾಲಾಲರು ಇದ್ರ ಬಗ್ಗೆ ವಿದ್ಯಾವಂತರಾಗಬೇಕು. ನಾನು ನಿನ್ನೆ ಮೊನ್ನೆನು ನಮ್ಮ ರಾಠೋಡ್ MLC ಅವ್ರ ಹತ್ರ ಬಂದಿದ್ರು. ಮತ್ತೆ ಶಿವಮೂರ್ತಿ ವಿಧಾನಸಭೆ ಯಾವಾಗಲೂ ಪ್ರಸ್ತಾಪ ಮಾಡೋದು, ನಮ್ದನ್ನ ಕಂದಾಯ ಗ್ರಾಮ ಮಾಡಬೇಕು ಅನ್ನೋ. ಅದಕ್ಕೆ ನಮ್ಮ ಕಾಗೋಡು ತಿಮ್ಮಪ್ಪನವರು ಅವರು ಧ್ವನಿಗೂಡಿಸೋರು. ಈಗಾಗಲೇ ನಾವು ಕಂದಾಯ ಗ್ರಾಮ ಮಾಡಿದ್ದೇವೆ ನಾವು.
ನಮಗೊಂದು 100 ಬೈ 100 ಸೈಟ್ ಅನ್ನ ಒದಗಿಸಿದ್ದಾರೆ. ಇದಕ್ಕೆ ತಾವೆಲ್ಲರೂ ದೊಡ್ಡ ಚಪ್ಪಾಳೆಯಿಂದ ಶಾಸಕರನ್ನ ಮತ್ತು ನಮ್ಮ ತಾಲೂಕು ಅಧಿಕಾರಿಗಳನ್ನ ಶ್ಲಾಘಿಸಬೇಕಂತ ಕೊಡ್ತೀವಿ. ದಯಮಾಡಿ ತಮ್ಮ ಈ ಕಾಲದಲ್ಲಿ ಭವನವನ್ನ ಕಟ್ಟಿಸಲಿಕ್ಕೆ ಅನುವು ಮಾಡಿ ನಮ್ಮ ನಿಗಮದಿಂದ ಅದನ್ನ ಅವಕಾಶ ಮಾಡಿಕೊಡ್ಬೇಕು ಮಳೆಯಾಗಿ. ಅದಕ್ಕೆ ಮುಂಚೆ ನಮ್ಮ ನಮ್ಮಗಳ ಹೆಸರಿಗೆ ಆ ಒಂದು ಸೈಟ್ ಅನ್ನ ರಿಜಿಸ್ಟರ್ ಮಾಡಿಸಿಕೊಳ್ಳಿಕ್ಕೆ ಏನೆಲ್ಲ ಒಂದು ಕಸರತ್ತು ಇದೆಯೋ ಅದನ್ನ ದಯಮಾಡಿ ನಮಗೆ ಯಾವಾಗಲೂ ಮಾಹಿತಿ ಕೊಡ್ತಾ ಇದ್ರೆ ನೀವು ಕೇಳಿದಂತ ಡಾಕ್ಯುಮೆಂಟ್ ಒದಗಿಸ್ತೀವಿ. ಇಂಥ ಸಂದರ್ಭದಲ್ಲಿ.